ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube our channel. ನಾನು ವಿಡಿಯೋ ಮಾಡ್ತಿರೋ ಉದ್ದೇಶಪ್ಪ ಏನಂದರೆ, ನನ್ನ ವಿಡಿಯೋ ಯಾರು ಫಸ್ಟ್ ಟೈಮು ನೋಡ್ತಾ ಇದ್ದೀರಾ, ವಿಡಿಯೋ ನೋಡೋದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ಲೈಕನ್ ಒತ್ತಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಆಯಿತಾ? ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಯೂಟ್ಯೂಬ್ tech YouTubers ಅಲ್ಲಿ ನಾನು ನೋಡಿರ್ತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು. ಕನ್ನಡದ ಹನ್ನೆರಡು ವರ್ಷದ ಯುವಕ ಟೆಕ್ ವಿ ಭರತ್ ಅಂತ ಅವ್ರ ಚಾನಲ್ ಹೆಸರು. ಸ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾ ಸರ್ಚ್ ಮಾಡಿದ್ರೆ ಅವರು ಟೆಕ್ ವಿ ಭರತ್ ಅಂತ ಅವ್ರ ಚಾನಲ್ ಸಿಗುತ್ತೆ. ಅವ್ರ ಚಾನಲ್ ಹೋಗಿ ನೋಡಿ, ಆಯಿತಾ? ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ಚಾನಲ್ಲು ಎಲ್ಲ ವಿಡಿಯೋಗಳು ನೋಡಿ. ಅವ್ರು ಕೊಡ್ ಕೊಡ್ತಕ್ಕಂಥ ಯೂಟ್ಯೂಬ್ ಇನ್ಫಾರ್ಮೇಷನ್ನು, ಅವ್ರ ಆಲೋಚನೆ, ಅವ್ರು ಮಾತಾಡ್ತಕ್ಕಂಥ ರೀತಿ, ಅವ್ರಿಗಿರ್ತಕ್ಕಂಥ ಟ್ಯಾಲೆಂಟ್ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅವ್ರ ಬಗ್ಗೆ ಏನಪ್ಪ ಹೇಳ್ಬೇಕು ಅಂದರೆ, ಅವರು ಮಾಡ್ತಕ್ಕಂಥ ಒಂದೊಂದು ವಿಡಿಯೋನು ನೀವು ಅಬ್ಸರ್ವ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅವ್ರ ವಿಡಿಯೋಗಳು. ಒಂದು ವಿಡಿಯೋದಲ್ಲಿ ಫೇಕ್ ಅನ್ನೋ ಇನ್ಫಾರ್ಮೇಷನ್ನೇ ಇರಲ್ಲ, ಎಲ್ಲ ಪರ್ಫೆಕ್ಟ್ ಇನ್ಫಾರ್ಮೇಷನ್ ಇರುತ್ತೆ. ಪ್ರತಿಯೊಂದು ಪಿನ್ ಟು ಪಿನ್ನು, ಥಂಬ್ನೇಲ್ ಹೆಂಗೆ ಮಾಡೋದು, ವಿಡಿಯೋ ಸೆಟ್ಟಿಂಗ್ ಹೆಂಗೆ ಮಾಡೋದು, ವಿಡಿಯೋ ಅಪ್ಲೋಡ್ ಹೆಂಗೆ ಮಾಡೋದು, ಪ್ರತಿಯೊಂದು ಅವರು ನೀಟಾಗಿ ಮೈಂಡ್ಗೆ ಅರ್ಥ ಆಗೋ ಥರ, ನಮ್ಗೆ ಅರ್ಥ ಆಗಿ ನಾವು ಅದನ್ನು ಮಾಡೋ ಥರ ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಎಷ್ಟು ಟ್ಯಾಲೆಂಟ್ ಇದೆ, ನನಗೆ ಆಶ್ಚರ್ಯ ಆಗುತ್ತೆ. ಹನ್ನೆರಡು ವರ್ಷಕ್ಕೆ ಇಷ್ಟೊಂದು ಟ್ಯಾಲೆಂಟಪ್ಪ ಅಂತ. ಒಳ್ಳೆ ಟ್ಯಾಲೆಂಟ್ ಹುಡುಗ, ಸಖತ್ತು ಹುಡುಗ. ನನ್ನ ಚಾನಲ್ ಸೆಟ್ಟಿಂಗ್ ಮಾಡಿಕೊಟ್ಟಿದ್ದವ್ರೆ, ನನಗೆ ತಮ್ನೇಲು ಮಾಡೋಕ್ಕೆ ಗೊತ್ತಿರಲಿಲ್ಲ, ಕಲಿಸಿದ್ದವ್ರೆ. ನಾನು ಎಂತೆಂಥ ಯಾರ್ಯಾರೋ tech YouTubers ನೋಡಿದ್ದೀನಿ, ಬಟ್ಟು ಇಷ್ಟು ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಕೊಡೋದು, ಇಷ್ಟು ಪರ್ಫೆಕ್ಟಾಗಿ ಹೇಳೋದು, ರೀ ಹೇಳೋ ರೀತಿ ಅದೆಲ್ಲ ನಿಜವಾಗ್ಲೂ ಪರ್ಫೆಕ್ಟಾಗಿದೆ. ನೀಟಾಗಿ ಅರ್ಥ ಆಗುತ್ತೆ ಅವ್ರು ಹೇಳೋದು. ಕೆಲವ್ರು ಹೇಳೋದು ಅರ್ಥನೇ ಆಗಲ್ಲ, ಏನು ಏನು ಮಾಡೋದಂತಲೇ ಗೊತ್ತಾಗಲ್ಲ. ಬಟ್ಟು tech with bharath ಅವ್ರು ಹೇಳೋ ಒಂದೊಂದು ಇನ್ಫಾರ್ಮೇಷನ್ನು ಕ್ಲೀನಾಗಿ ಅರ್ಥ ಆಗುತ್ತೆ. ಅವರು ಅವರು ನಿಮಗೆ ಹೊಸ್ದಾಗಿ ಬರ್ತಕ್ಕಂಥ ಯೂಟ್ಯೂಬರ್ಸು, ಹೊಸ್ದಾಗಿ ಇನ್ನೂ ಮಾನಿಟೈಸೇಷನ್ ಏನೂ ಆಗಿಲ್ಲ, ತುಂಬ ಕಷ್ಟಪಡ್ತಿರ್ತಕ್ಕಂಥ, ನಂದು ಮಾನಿಟೈಸೇಷನ್ ಆಗಿಲ್ಲ, ನಂದು ವಾಚ್ ಅವರ್ ಆಗಿಲ್ಲ, ಝೀರೋ ಇದೆ ನಂದು ವಾಚ್ ಅವರ್. ವಾಚ್ ಅವರ್ ಐನೂರು ವಾಚ್ ಅವರ್ ಇತ್ತು, ಕಟ್ಟಾಗೋಯ್ತು. ಯಾರ ಯಾರ್ದೋ ಬೇರೆ tech YouTubers ಅವ್ರನ್ನ ಅವರು ಚ ಅವ್ರ ವಿಡಿಯೋಗಳು ನೋಡಿ ಅವ್ರ ಇಂಪ್ರೂ ಇನ್ಫಾರ್ಮೇಷನ್ ತೊಗೊಂಡು ನಾನು ಏನೇನೋ ಮಾಡೋಕ್ಕೋಗಿ ಆ ವಾಚ್ ಅವರು ಕಟ್ಟಾಯಿತು, ಎಲ್ಲ ಚಾನಲ್ಲು ಹಾಳಾಗೋ ಮೂಮೆಂಟ್, ಡಿಲೀಟ್ ಆಗೋ ಮೂಮೆಂಟಿಗೆ ಬಂದಿತ್ತು. ಆ ಟೈಮಲ್ಲಿ ನಮ್ಮ tech with bharath ಅವರು ಕಾಂಟ್ಯಾಕ್ಟ್ ಸಿಕ್ತು ನನಗೆ. ಸಿಕ್ಕಿದ ತಕ್ಷಣ ಅವ್ರಿಗೆ ನನ್ನ ಚಾನಲ್ ಸೆಟ್ಟಿಂಗ್ ಮಾಡಿಕೊಟ್ರು, ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಈ ಥರ ಮಾಡಿ, ಈ ಥರ ಮಾಡಿ, ನೀವು ಈ ಥರ ಮಾಡಿದ್ರೆ ಆಗಲ್ಲ ಅಂತೇಳಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ತಮ್ನೇಲ್ ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ಇವಾಗ ಏನೋ ಒಂದಿಷ್ಟು ಒಂದು ಪರ್ಸೆಂಟ್ ಅಷ್ಟು ಕಲ್ತಿದ್ದೀನಿ ಅಷ್ಟೇ, ಇನ್ನೂ ಇನ್ನೂ ಸರಿಯಾಗಿ ಕಲ್ತಿಲ್ಲ ನಾನು ಯೂಟ್ಯೂಬಲ್ಲಿ. ನನಗೂ ಅಷ್ಟೊಂದು ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ಬಟ್ tech with bharath ಅವ್ರಿಗೆ ಪರ್ಫೆಕ್ಟಾಗಿ ಪಿನ್ ಟು ಪಿನ್ ಗೊತ್ತು ಯೂಟ್ಯೂಬಲ್ಲಿ. ಅವ್ರನ್ನ ಯಾರ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಯೂಟ್ಯೂಬ್ ಚಾನಲಲ್ಲಿ ಅವ್ರನ್ನ ಸಂಪರ್ಕ ಮಾಡಿ. ಅವ್ರು ಸಂಪರ್ಕ ಮಾಡಿದ್ರೆ ನಿಮಗೆ ಅವ್ರು ಹೆಲ್ಪ್ ಮಾಡ್ತಾರೆ, ನಿಮ್ಮ ಚಾನಲ್ ಸೆಟ್ಟಿಂಗ್ ಮಾಡಿಕೊಡ್ತಾರೆ, ಏನಾದರೂ ಮಾನಿಟೈಸೇಷನ್ನು ಪ್ರಾಬ್ಲಮ್ ಇದ್ದರೆ ಮಾಡಿಕೊಡ್ತಾರೆ. ಮತ್ತು ನಮ್ಮ ತಮ್ನೇಲ್ಗಳು ಮಾಡೋಕ್ಕೆ ಬಂದಿಲ್ಲ ಅಂದರೆ ಕ್ಲೀನಾಗಿ ಹೇಳ್ಕೊಡ್ತಾರೆ, ನೋಡಿ ಕಲ್ತ್ಕೊಳ್ಳಿ, ಅವ್ರನ್ನೂ ಸಹ ಅವ್ರಿಗೂ ಸಪೋರ್ಟ್ ಮಾಡಿ. ಹಾಂ, ಬೇರೆ ಚಾನಲ್ಗಳು ನೋಡಿ, ಆದರೆ tech with bharath ಅವ್ರ ಥರ ಯಾರೂ ಬರಲ್ಲ. ಇದ್ದರೆ tech with bharath ಅವ್ರ ಥರ ಇರಬೇಕು. ಟೆಕ್ ಯೂಟ್ಯೂಬ್ ಚ ಯೂಟ್ಯೂಬರ್ಸು ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಾದರೆ tech with bharath ಅವ್ರ ಚಾನಲ್ ನೋಡಿ ಆ ಥರ ಕೊಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಬಟ್ಟು tech YouTubers ಎಲ್ರಿಗೂ ನಾನು ಬ್ಲೇಮ್ ಮಾಡಿ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಅವ್ರಿಗೂ ಅವ್ರ ಟ್ಯಾಲೆಂಟ್ಗೆ ಅನುಗುಣವಾಗಿ ಮಾಡ್ತಾರೆ. ಬಟ್ ನಾನು ನೋಡ್ದಂಗೆ tech with bharath ಅವ್ರ ಥರ ನಾನು ಎಕ್ಸ್ಪ್ಲೇ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡೋದು, ಪರ್ಫೆಕ್ಟು, ಒಂಚೂರು ಫೇಕ್ ಇಲ್ದಂಗೆ ಪರ್ಫೆಕ್ಟಾಗಿ ಇನ್ಫಾರ್ಮೇಷನ್ ಕೊಡೋದು ಅಂದರೆ tech with bharath ಅವರು. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.